ಬಾವಾ ಏನ್ ಮಾಡ್ತಾ ಇದೀರಿ?
ಓ ಬಾರೋ ಬಾ, ಕುಂತೀನಿ ಕಣ.
ಏನ್ರು ಬಾವಾ ಏನ್ ಹಿಂಗ್ ಸುಮ್ನೆ ಆಗ್ಬಿಟ್ರಲ್ಲ ನೀವು?
ಏನಪ್ಪ ಏನು ಸುಮ್ಮನೆ ಆಗ್ಬಿಟ್ಟಲ್ಲ ಅಂದ್ರೆ ಇನ್ನೇನು ಮಾಡಬೇಕಾಗಿತ್ತು?
ಅಲ್ಲ ಕಣ್ರು ಬಾವಾ, ತಿರ್ಗಾ ಹೇಳ್ತಿರಲ್ಲ, ಸಟಿಗಾರೆ ಬುದ್ಧಿ ಇದ್ದರ್ ನಿಮ್ಗೆ.
ಏನು ಅದೇನು ಸರಿಯಾಗಿ ಹೇಳಿ ಬಾವ ಇದಕ್ಕೆ.
ಎಂಟ್ ತಿಂಗಳು ತುಂಬೋಗದೆ ಶ್ರೀಮಂತ ಶಾಸ್ತ್ರ ಮಾಡಿ ಕಳ್ಸಕ್ಕಿಲ್ವಾ?
ಯಾವ ಶ್ರೀಮಂತ ಶಾಸ್ತ್ರವ ಮಾಡ್ತಾರ ಹೋಗ್ಜ ಅವ್ರ ಮನೆ.
ಅಲ್ಲ ಅವ್ರಿಗೆ ತೀಟ್ ಬಂದಿರದ ನಿನ್ ಮನೆ ಸೊಸೆ ಮಾಡಕ್ಕೆ?
ಅಯ್ಯೋ ನನ್ನ ಮನೆ ಸೊಸೆ ನನ್ನ ಮನೆ ಸೊಸೆ ಆಗಿದ್ರೆ ನಾನು ಮಾಡೋಣ ಕಣೋ. ನಮ್ಮ ಮಗನ ಕೈ ಕೊಟ್ಬಿಟ್ಟು ನನ್ನ ಮಗನ ಬಿಟ್ಬಿಟ್ಟು ನಡ್ನೀರ ಕೈ ಬಿಟ್ಬಿಟ್ಟು ಹೋದ್ಲಲ್ಲ, ನಾವ್ಯಾಕೆ ಮಾಡವ?
ಹೋಗಿರೋದ್ ಏನ್ ಸಾಕ್ಷಿ? ನನ್ನ ಮಗಳು ನನ್ನ ಹುಡುಕ ಬಂದಿದ್ದು ನಾನು ಅವತ್ತೇ ಹೇಳಿಲ್ವಾ? ನನ್ನ ಮಗಳ ಮೇಲೆ ಅವನೇನೋ ಜವರ ಪ್ರೀತಿ ಮಡಗಿ ಅವಳು ಕಟ್ಕೊಂಡಿದ್ರೆ ಅವನೇ ಯಾಕಪ್ಪ ಇನ್ನೊಬ್ಳು ಮದ್ವೆ ಆಯ್ತಿದ? ನೀವು ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ನನ್ನ ಮಗು ನನ್ನ ಮಗಳಿಗೂ ಆ ಜವರಂಗೂ ಏನು ಸಂಬಂಧ ಇಲ್ಲ, ಗೊತ್ತಾಯ್ತಾ? ಅವಳು ನನ್ನ ಹುಡುಕ ಬಂದಿದ್ದು. ನಡೀರಿ, ಯಾ ಎಲ್ಲಿಗ್ ಬೇಕಾದ್ರೆ ಕರ್ಕೊಂಡು ನಡೀರಿ, ನಾನು ಆಣೆ ಮಾಡಿ ಹೇಳ್ತೀನಿ. ನನ್ನ ಮಗಳ ಮೇಲೆ ಇಲ್ದೋರಲ್ಲಿ ಹೇಳ್ಬೇಡಿ ನೀವು, ಇನ್ನೇ ಮಾತಾಡ್ಬೇಡಿ. ನನ್ನ ಮಗಳು ನನ್ನ ಹುಡುಕ ಬಂದಿದ್ದು. ಬಸ್ರಿ ನಮ್ಮ ಅಪ್ಪನ ನೆನ್ಸ್ಕೊಬಿಟ್ಟಿದ್ ನಾನು ನೋಡ್ಬೇಕು ಅಂತ ರೋಗನ್ ಕೊಟ್ಟು ಹೇಳದ್ಲಂತೆ, ಬವ್ವ ಎಲ್ಲಾರು ಹೋಗಿ ಹುಡುಕ ಬರೋದ ಅಂತ. ಅವಳು ಬಂದಿಲ್ಲ. ಚಿಕ್ಕ ವಯಸ್ಸಲ್ಲೇ ನಾನು ಬಿಟ್ಬಿಟ್ಟು ಹೋದ ಮುಂಡೆ ಮಗ, ಅವನೇನ್ ಹುಡುಕ ಬರೋಣ ನಾನು ಬರಕಿಲ್ಲ ನಾನು ಅಂತ ಹಂಗಂದ್ಲಂತೆ, ಗೊತ್ತಾ? ಹಂಗಂದ ಮೇಲೆ ನನ್ನ ಮಗಳು ನಮ್ಮ ಅಪ್ಪನ ನೋಡ್ಲೇಬೇಕು ಅಂತ ಹುಡುಕ ಬಂದಿರೋದು. ಓ ನೀವೇನೇನೋ ಮಾತಾಡ್ಕೊಂಡು ಏನೇನೋ ಕಲ್ಪನೆ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ನಾವು ಜವಾಬ್ದಾರಿ ಆಗ್ತದ? ಯಾಕೆ ಬಾವ ಹಿಂಗ ಆಡ್ತಾ ಇದ್ರಿ ನೀವು? ಆಲೆ ಕಳಿಸಿ ನನ್ನ ಮಗಳನ್ನ ಎಷ್ಟು ದಿವಸ ಆಯ್ತು? ದೊಡ್ಡ ಮನ್ಸ ಊರಿಗೆ ನ್ಯಾಯ ಹೇಳಕ್ ಹೋಯ್ತೀಯ, ನಿನ್ನ ಮನೇನೆ ಹಿಂಗ ಅಲ್ಸ್ಕೊಂಡ್ ಕೂತದಲ್ಲ. ಹೋಯ್ತೀನಿ ತಡೀರಿ, ಹೋಗ್ಬಿಟ್ಟು ನ್ಯಾಯ ಕೊಡ್ತೀನಿ. ಅದೇನ್ ತೀರ್ಮಾನ ಮಾಡೋರ್ ಮಾಡ್ಲಿ.
ಸುಮ್ ಕೂತ್ಕೊಳ್ಳ ಮರೆಯ, ನಿನ್ನ ಮಗಳು ಯಾವ್ಯಾವ ಕೆಲಸ ಮಾಡಾಳ ನಿನ್ಗೇನು ಗೊತ್ತು? ಸುಮ್ ಕೂತ್ಕೋ, ಇಲ್ದೋದೆಲ್ಲ ಮಾತಾಡ. ನನ್ನ ಮಗ ಹೋಗಿ ವರ್ಷ ಆಗಿತ್ತು, ಹಾಂ ಅವಳದು ಹೆಂಗೆ ಬಸರಾಗ್ಬಿಟ್ಟಿದ್ಲು.
ಆ ನನ್ನ ಹೆಂಡತಿ ಅತ್ತೆ ಕಟ್ಕೊಂಡಿದ್ಲಂತೆ, ಅಕ್ಕ ಆಗಿರೋದು ಭಗವಂತ ಕರುಣೆ ಮಾಡಿರೋದು. ಓ ಈಗೇನೀಗ ಈಗೇನ್ ನೀವು ಒಂದು ಕರ್ಕ ಬಂದ್ಬಿಟ್ಟು ಆಲೆ ಎಂಟು ತಿಂಗಳು ತುಂಬೋಗದೆ ಅವಳಿಗೆ ಶ್ರೀಮಂತ ಶಾಸ್ತ್ರ ಮಾಡಿ ಕಳಿಸ್ಕೊಟ್ಟಿರೋ ಇಲ್ಲ ನಾನು ಹೋಗ್ತೀನಿ ನ್ಯಾಯ ಕೊಡ್ಬೇಕು ಅಷ್ಟೇ ಹೇಳಿ.
ನ್ಯಾಯ ಕೊಟ್ಟು ನ್ಯಾಯ ಕೊಟ್ಬಿಟ್ಟು ಇರೋವರ ಮಾನ ಮರುವುದಿನ ಕಳಿಬೇಕು ಅಂತ ಮಾಡ್ಕೊಂಡು ಕೂತಿದ್ದೀಯಾ?
ಕರ್ಕ ಬಂದು ಶ್ರೀಮಂತ ಶಾಸ್ತ್ರ ಮಾಡ್ಬಿಟ್ಟು ಕಳ್ಸಿ ನೀವು.
ಯಾವ ಶ್ರೀಮಂತ ಶಾಸ್ತ್ರವ?
ಎಲ್ಲ ಯಾವ ಶ್ರೀಮಂತ ಮಾಡೋರು ಅದ್ನೇ.
ಅಯ್ಯೋ ನಿನ್ನ ಮಾತು ಬೆಂಕಿ ಮಾರ್ಗೆಟ್ ಮುದೇವಿ ನನ್ನ ಮಗನ ಎಲ್ಲರ ಮಗಳನ್ನ ವಾರ್ದಿ ಬಾವಿಗೆಸಿದಾನೆ ಬಿಟ್ಟು ಬಂದಿದ್ದಿಲ್ಲ ದೊಡ್ಡದಾಗಿ ಹೇಳಕ್ಕೆ. ನಿಂಗೆ ಮಾನ ಮರೋದಿದ್ದು ನಿನ್ಗೆ ಹೇಳು, ನಿನ್ನ ಮಗಳಿಗೆ ನ್ಯಾಯಯುತವಾಗಿ ಗಂಡ ಕೊಟ್ಟು ಬ್ಯಾಟ ಮಾಡ್ಕೊಂಡಿರುವಂತ ಅದನ್ನೆಲ್ಲ ಕಾಯ್ತಿತ್ತಿಲ್ವಾ? ಹೋಗ್ಬಿಟ್ಟು ಅವ್ನು ಕಟ್ಕೊಂಡು ಹೋಗಿರೋಲ್ಲ ಈಗ ನನ್ನ ಮನೆ ಸೊಸೆ ಅಂತ ನಾನು ಮಡಿ ಇಲ್ಲಿ ಇರ್ಸ್ಕೊಳಕತ್ತದ ನಾನು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯೇ?
ಕೂತ್ಕಮ್ಮ ಕಂಡೀನಿ ಕಣ, ನಿನ್ನ ಬುದ್ಧಿ ನನ್ಗೇನ್ ಗೊತ್ತಿಲ್ಲ ಅನ್ಕೋಬೇಡ, ಊರವ್ರಿಗೆಲ್ಲ ಹೇಳ್ಕೊ ಬಂದ್ಬಿಡ್ತೀನಿ. ಓಹೋ ಏನ್ ದೊಡ್ಡ ಮನ್ಸಂಗ್ ಮಾತಾಡ್ತೀಯಲ್ಲಮ್ಮ ನೀನು? ನಮ್ಮ ಬಾವ ಎಲ್ಲ ಆರ್ ತಿಂಗಳು ಹೋಗಿದ್ದಾಗ ನಿನ್ ನಾಲ್ಕು ತಿಂಗಳಾಗಿತ್ತು, ಅದ್ ಹೆಂಗಮ್ಮ ಆಗಿತ್ತು?
ನನ್ನ ಬಗ್ಗೆ ಮಾತಾಡಿದ್ರೆ ನಿನ್ ಬಾಯಿಗೆ ಹುಳ ಸುರಿತವೆ.
ಹಂಗೆ ನನ್ನ ಮಗಳ ಬಗ್ಗೆ ಮಾತಾಡು, ನಿನ್ನ ಬಾಯಿಗೂ ಹುಳ ಸುರಿತದೆ.
ಯಾ ಹಿಂದ್ಲು ಮುಂದ್ಲುದೆಲ್ಲ ಬೇಡ. ಏನು ಬಾವ ಈಗ ನಿಮ್ಮದು ಅದೇನು ಹೇಳಿ?
ಬಾವ, ನನ್ನ ಮಗಳಿಗೆ ಇವತ್ತು ದಿಕ್ಕಿಲ್ಲ. ಆ ಬಡ್ಡೆ ಇದೆ, ಆ ಜವರ ಮದುವೆ ಆಗ್ಬಿಟ್ಟನೆ. ನನ್ನ ಮಗಳು ನೋಡ್ಕೊಳ್ಳೋರು ಯಾರು? ಯಾರು ನೋಡ್ಕೊಳ್ಳೋರು?
ನಿನ್ ಮಗ ದೇವಸಂದ್ರ ಹೋಗೋನೆ. ಇವತ್ತು ಅತ್ತೆ ಮಾವ ಆಗಿರೋ ನೀನ್ ನೋಡ್ಕೋಬೇಕು. ಈಗ ಈಗ ಅವು ಆಸೆ ಆಕಾಂಕ್ಷೆ ಇರ್ತವೆ, ಎಂಟು ತಿಂಗಳು ತುಂಬ ಒಂಬತ್ತು ತಿಂಗಳು ನಡೀತವೆ. ಶ್ರೀಮಂತ ಶಾಸ್ತ್ರ ಮಾಡ್ಬಿಟ್ಟು ಕಳ್ಸ್ಕೊಡಿ ಅಷ್ಟೇ.
ಮಡಿಕ ಕೂತೀವಿ ನಿನ್ನ ಮಗಳಿಗೆ ಶ್ರೀಮಂತ ಶಾಸ್ತ್ರ ಮಾಡಕ್ಕೆ ದುಡ್ಡ ಮಡಿಕ ಕೂತೀವಿ ಕಣಪ್ಪ.
ನೋಡ್ರಮ್ಮ, ದುಡ್ಡು ಎಷ್ಟು ಖರ್ಚಾಗಿ ನಾನ್ ಕೊಡ್ತೀನಿ. ಮಾಡಿ ನಿನ್ ಮನೆ ಒಂದು ಅಕ್ಕಿ ತೆಗ್ದು ತಲೆ ಮೇಲೆ ಹಾಕ್ಬಿಟ್ಟು ಕಳ್ಸು. ಊರಿಗೆ ದೊಡ್ಡ ಮನ್ಸು ಅನ್ಸ್ಕೊಂಡಿರೋ ಮನೇಲಿ ಶ್ರೀಮಂತ ಶಾಸ್ತ್ರ ಹೆಂಗ್ ಮಾಡ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ?
ಅಯ್ಯೋ, ನಾನು ನೋಡ್ಬಿಟ್ಟಂಗೆ ಅನ್ಬೇಡ, ಈ ತಳೆ ಪತ್ತಳೆ ಹಾಕೊಂಡು ನಾನು ಸೋಕಿ ಹೊಡಿತಾರದು.
ಗೊತ್ತು ಕಣಪ್ಪ, ನನ್ಗೆ ಗೊತ್ತು ನಿಂತವ್ ಏನು ಬಂಡವಾಳ ಏನು ನಡೆಯಕ್ಕಿಲ್ಲ, ನಿನ್ ಕೈಲಿ ಏನು ಇಲ್ಲ ಅಂತ ಗೊತ್ತು. ಆ ಮೇಲ್ ತೊಳ್ಕು ಒಳಗ್ ಉಳ್ಕೊಂಡ್ ನನ್ಗೆ ಗೊತ್ತಿಲ್ವಾ?
ಗೊತ್ತಿದ್ದೆ ಯಾಕೆ ಬಂದಿದ್ದೀನಿ ನೀನು?
ಆ ದುಡ್ಡ ಬೇಕಾ ನಾವೇ ಬಿಸಾಕ್ತೀವಿ, ಅದೇನ್ ಬೇಕು ಸಾಮಾನು ತಂದು ಕೊಡ್ತೀವಿ. ಶ್ರೀಮಂತ ಶಾಸ್ತ್ರ ಮಾಡ್ಬಿಟ್ಟು ಕಳ್ಸು. ನನ್ ಮಗಳು ಮಕಡೆ ಮೈಕೊಂಡು ಅಳ್ತಾವಳೆ ಶ್ರೀಮಂತ ಶಾಸ್ತ್ರ ಮಾಡಿ ಅಂತ. ನಾನು ಯಾರು ಕುಟ್ಟಿ ಹೇಳನೆ? ಶ್ರೀಮಂತ ಶಾಸ್ತ್ರ ಮಾಡ್ನಿವಲ್ಲ ನನ್ಗೆ ಅಂತ ಬಾಯ್ ಬಡ್ಕತ್ತ ಕುಂತವಳಲ್ಲ ನನ್ನ ಮಗಳು, ನಾನು ಯಾರಿಗೆ ಹೇಳನೆ ಅಂತ.
ನಿಮ್ ಜನ್ಮಕ್ಕೆ ಬೆಂಕಿ ಮನೆ ಹಾಳು ಮುಂಡೆ ಮಕ್ಳ, ನಮ್ಮ ಮನೆಯನ್ನೇ ಹಾಳು ಮಾಡ್ಬಿಟ್ರು. ಇವತ್ತು ನನ್ನ ಮಗ ಮನೆ ಬಿಟ್ಟು ಹೋಗರೆ ಇವಳು ಶ್ರೀಮಂತ ಶಾಸ್ತ್ರ ಮಾಡ್ಬೇಕಂತೆ. ಯಾರಿಗೋ ಹುಟ್ಟಿರೋ ಮಗಿಗೆ ನಾನು ಶ್ರೀಮಂತ ಶಾಸ್ತ್ರ ಮಾಡಕ್ ನಂಗೆ ತೀಟ್ ಬಂದಿದ್ದದ, ನಾನು ಯಾಕೆ ಮಾಡನೆ, ನನ್ ಗಂಡ ಬಂದಿದ್ದದ ಅಂತ.
ಮುಚ್ಚಮ್ಮ ಬಾಯ, ಜಾಸ್ತಿ ಮಾತ್ಕೆ ತಗೊಳ್ಬೇಡ. ಈಗ ಏನ್ ನಿನ್ ಕೈಲಿ ಆಯ್ತದ ಆಯ್ತಿಲ್ವ ಅಷ್ಟೇ ಸಾಕು, ಅಷ್ಟೇ ಹೇಳು ಸಾಕು. ಮುಂದಕ್ಕೆ ನಾನು ನೋಡ್ಕೊತೀನಿ. ನಿನ್ನ ಮಗ ಯಾರು ಹುಟ್ಟವನೆ, ಇವನು ಇವನ್ ತೊಳ್ಕು ಬಳ್ಕು, ಇವನ್ ಮೋಸ, ಇವನ್ ಅನ್ಯಾಯ ಎಲ್ಲವೂ ನನ್ಗೆ ಗೊತ್ತು. ಇವನ್ ಏನೇನ್ ಮಾಡಾನೆ ಎಲ್ಲ ತಕೊಂಡೋಗಿ ನಾನು ಪಟೇಲಪ್ಪ ಅಂತ ಕೇಳ್ತೀನಿ, ಸರಿಯಾ? ನಿಮ್ಮ ಮಾನ ಮರುವುದೆಲ್ಲ ಬೀದಿ ನಿಂತ್ಕೊಂಡು ಹರಾಜಾಕ್ತೀನಿ. ಆಗ ಸರಿ ಆಗೋದು ನಿಮ್ಗೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಯ್ತು ನಿಮ್ಗೆ. ಮಾಡದಾಗೆ ಮಾಡ್ಬೇಕು.
ಏನ್ ಮಾಡಿ ಏನು ಮಾಡ್ಕೊಳಕ್ ಹೋಗಿ ಹೇಳೋಗು ಊರವ್ರಿಗೆಲ್ಲ ಸಾರೋಗು ನನಗೇನು.
ಸುಮ್ಕುತ್ಕಲ್ಲ ನೀನು, ನಿನ್ಗೇನು ಗೊತ್ತು? ನೋಡ್ರು ಬಾವ, ಈಗೇನೀಗ
ನೋಡ್ರು ಬಾವ, ನನ್ನ ಮಗಳು ಬಾಳ ಯತ್ನೆ ಮಾಡ್ಕೊಂಬಿಟ್ಟಾಳೆ. ನನ್ ಶ್ರೀಮಂತ ಶಾಸ್ತ್ರ ಮಾಡಿವಲ್ಲ ಮಾಡಿವಲ್ಲ ಅಂತ ಯತ್ನೆ ಮಾಡ್ಕೊಂಡು ಮನೆ ಕಬಿಟ್ಟಾಳೆ. ಇವತ್ತು ನನ್ನ ಮಗಳನ್ನ ಈ ಪರಿಸ್ಥಿತಿ ನಾನು ನೋಡಕ್ಕಾಯ್ತಲ್ಲ, ಸರಿಯಾ? ಅವಳಿಗೆ ಏನ್ ಮಾಡ್ಬೇಕು, ಶ್ರೀಮಂತ ಶಾಸ್ತ್ರ ಮಾಡಿ ಲಕ್ಷಣ ಕಳ್ಸ್ಕೊಡಿ ಅಷ್ಟೇ, ಇನ್ನೇನು ಇಲ್ಲ.
ಕಾಸು ಹೆಂಗೆ ಮಾಡವ?
ಏನ್ ದುಡ್ಡು ಕಾಸು ನಾನು ನಾಳೆ ಕೊಡ್ತೀನಿ, ಸರಿಯಾ? ಎಲ್ಲ ನಾನು ಕೊಡ್ತೀನಿ. ಇಲ್ಲಿ ಕುಣಿಸ್ಬಿಟ್ಟು ನಕ್ಷನ ಕರ್ದೆ ಅಂಬ್ಲಿ ಬಿಟ್ಟು ಕಳ್ಸಿ ನಾಲ್ಕಂತೆ. ನಮಗೂ ಮಾನ ಮರುವಾದಿ ಅನ್ನೋದು ಅದೇ.
ಹ್ಮ್ ಮಾನಕ್ ಬೆಂಕಿ ಮಾನ ಮರುವದಿ ಬ್ಯಾರೆ ಇದ್ದದಂತೆ ಇವನಿಗೆ, ಅದೆಲ್ಲಿದ್ದದ ಕಣೆ.
ಅಂದ್ರು ಬಾವ, ಇದ್ಕಿಂತ ಯಾರು ಹೇಳ್ಕೊಟ್ಟಾರು?
ಸರಿ ಬಿಡಪ್ಪ, ಆಯಿತು, ಸರಿ ಬಿಡು, ಆಯಿತು.
ಕೇಳ್ಬೇಕಾಯ್ತು ಹೇಳಿನಿ. ಏನಾದ್ರು ಇದ್ರ ಮೇಲೆ ಹೆಚ್ಚು ಕಮ್ಮಿ ಆಡಿದ್ರೆ ಒಬ್ಬೊಬ್ರು ಮಾನನು ಬೀದಿ ರಜಾಗೋಯ್ತದೆ.
ಹೇಳ್ದೆ ತಾನೇ, ಎಲ್ಲನೂ ಒದ್ರಿದ್ದಿ ತಾನೇ, ಈಗ ಮುಚ್ಕೊಂಡು ಹೋಗಿ ನೀನೀಗ. ನಾನು ಏನು ಎಲ್ಲನೂ ಹೇಳ್ಬಿಟ್ಟು ತಿಳಿಸ್ತೀನಿ ನಾನು.
ಸರಿ ಸರಿ ಆಯ್ತು, ಯೋಚನೆ ಮಾಡಿ ಸರಿ ಮಾತಾಡ್ಕೊಂಡು ಗಣ್ಣು ಇರ್ತೀವಿ. ನನ್ಗೆ ಹೇಳ್ಬೇಕು, ಇಲ್ಲ ಅಂದ್ರೆ ಮಾತ್ರ ನಿಮ್ಮ ಮಾನ ಮರುವಾದೆಲ್ಲ ಬೀದಿ ನಿಂತ್ಕೊಂಡು ಹರಾಜಾಕ್ಬಿಡ್ತೀನಿ.
ಹಾಂ ಆಯಿತು ಕಣಪ್ಪ, ಸರಿ ಹೋಗೀಗ.
ಆಯ್ತು ಕೂತ್ಕ, ಇದೇನು ನಿಂತಾವ್ ಇಕ್ಕಿಸ್ಕೊ ಉಣ್ಣಕ್ ಬಂದಿಲ್ಲ ಕಣ. ನಿನ್ಗೆ ಗೊತ್ತೇಟಿ ಗೊತ್ತೇಟ್ ಕುಂತೀನಿ, ನನ್ಗೆ ನಿಕ್ಕೆ ನೀನು. ಈಗ ಬಂದ ಅನ್ಬಿಟ್ಟು ಒಂದ್ ಕಾಪಿ ನೀರಿಲ್ಲ ಏನಿಲ್ಲ.
ನೀರು ಬೇಕು ಕಾಸು ಕೂತ್ಕೋತಾರೆ ಇವನಿಗೆ. ಇವ್ರ ಮಗಳು ಮಾಡಿದ ಘನ ಅಂದಾರಿ ಕೆಲಸಕ್ಕೆ.
ಕಾಪಿಗೆ ಕಾಫಿ ಪುಡಿ, ಬೆಲ್ಲ, ಹಾಲು ಬೇಡವಾ?
ನಿಮ್ಮ ಅವ್ವನ್ ಜನ್ಮನ ಬಡಿಯ, ಇಂದು ಒಂದ್ ಜನ್ಮವಾ ನೋಡಿದ್ರೆ ಹೋ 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 ಕೆಳಗಿನ ಮ್ಯಾಕ್ ಕಾಣ್ತವ, ದೊಡ್ಡ ಸಾವುಕಾರನ ಕಾಣ್ತೀಯ. ಒಳಗೆ ಏನಿಲ್ಲ ಸಿಕ್ಕ, ಒಂದ್ ನಿನ್ನೆ ಒಂದ್ ಕಾಪಿ ಮಾಡಿಸ್ಕೊಡಕ್ಕಾಗ ನೀವಲ್ಲ.
ಹೋಗ್ರು ಬಾವ ನೀವು, ಈಗಿಲ್ಲ ಅಂತ ಹೇಳ್ತಾ ಇಲ್ವಾ, ಹೋಗಿ ನೀವು. ಅದೇನೇ ಸಾಮಾನು ಸರಂಜಿ ಏನಂತಂದು ಹಾಕಿ ಇಂಥ ದಿವ್ಸ ಬರ್ತೀವಿ ಕರ್ಕೊಂಡು ಹೋಗೋಕೆ ಅಂತ ನೀವೇ ಹೇಳ್ಬಿಡಿ, ಶಾಸ್ತ್ರ ಕೇಳ್ಬಿಟ್ಟು ಇಲ್ಲೇನು ಇಲ್ಲಿ ಕುಣಿಸ್ತೀವಿ, ಸೋಗ್ಲು ಗಿಗ್ಲು ಇದು ಉಯ್ತೀವಿ, ಕರ್ಕೊಂಡು ಹೋಗಿ ನಾಲ್ಕು ಜನ ಅಂಬ್ಲಿ ನಾಲ್ಕು ಜನಕ್ಕೆ ಅಂಬ್ಲಿ ಬಿಡ್ತೀವಿ, ಇನ್ನೇನು.
ಸರಿ ಸರಿ ಆಯ್ತು.
ಮಾನ ಮರ್ವದಿಲ್ವಾ ನಿನ್ನ ನಾಚಿಕೆ ಹಾಕಿವ್ ನಿನ್ ಜನ್ಮಕ್ಕೆ? ಅವಳನ್ನ ತಂದು ಇಲ್ಲಿ ಶ್ರೀಮಂತ ಶಾಸ್ತ್ರ ಮಾಡಿಯ ನೀನು? ಯಾಕೆ ಶಾಸ್ತ್ರ ಮಾಡಿಯ ಅಂತ ನೀನು? ನಿನ್ಗೆ ಹಣೆ ಬರ್ ಬಂದಿದ್ದದ, ನನಗೆ ಹಣೆ ಬರ್ ಬಂದಿದ್ದದ? ನನ್ನ ಮಗನ್ ಹುಟ್ಟಿರೋ ಮಗು ಅದು, ಯಾವನ್ಗ ಹುಟ್ಟಿರೋ ಮಗ? ನಾವೇ ಶ್ರೀಮಂತ ಶಾಸ್ತ್ರ ಮಾಡ್ಬೇಕು?
ಒಳ್ಳೆ ನನ್ವೇ ಭಾಳ ಜನ ಕೇಳ್ತಾವ್ರೆ, ನೀ ಸೊಸೆ ಯಾಕೆ ಅಲ್ಲಿದ್ದಳು, ನೀ ಸೊಸೆ ಯಾಕೆ ಅಲ್ಲಿದ್ದಳು ಅಂತ. ನಾವು ಹೇಳಕ್ಕಾಗದ ಜವ್ರನ್ ಕುಟ್ಟು ಓಡೋಗಿದ್ಲು, ಅದಕ್ಕೆ ನಾವು ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ ಅಂತ. ನನ್ನ ಮಾನ ಮರುವದಿ ಪ್ರಶ್ನೆ ಏನು ಹೇಳು? ಎಷ್ಟು ಮಾನವಾಗಿ ಬದುಕ್ತೇವೆ ಅಂತ ನಿನ್ಗೆ ಗೊತ್ತು ತಾನೇ?
ಅಪ್ಪು ನಿನ್ನ ಮಾನಕ್ಕೆ ಬೆಂಕಿ ಇಕ್ಕ, ನಿನ್ನ ಮಾನ ಬೇರೆ ಇದೆ, ಎಲ್ಲಿದ್ದದ ಕಡೆ ನಿನ್ನ ಮಾನ.
ಏ ನೀನು ಏ ನಾನು ಒಂದು ವರ್ಷ ಹೋಗಿದಾಗ ನಾನು ಬರೋದಕ್ಕೆ ಆರು ತಿಂಗಳಾಗಿತ್ತು. ನಾನು ಏನಾರು ಮಾತಾಡ್ದನ ಮಾತಾಡ್ನ ಹೇಳು? ಏನೋ ಬಿಡು ಹೊತ್ತಾಗೆ ಅಂದ್ಬಿಟ್ಟು ಸುಮ್ಮನೆ ಇಲ್ಲಿ ಗಂಟ್ಲು ನಿನ್ನ ಮಗನ ಯಾವ ತಾರೆ ನನ್ನ ಮಗ ಅಲ್ಲ ಇವನು ಅನ್ನಂಗೆ ನೋಡಿದನ ನೋಡಿದಲ್ಲೇ ಹೇಳಲೆ ಮಾತಾಡ್ಲೆ ಬಾಯ್ಬಿಟ್ಟಿ. ಏ ಸುಮ್ಮನಿರು. ಇವತ್ತು ನಾವು ಏನಾರೇ ಉಸಿರ ಬಿಟ್ರೆ ಇವೆಲ್ಲ ಬೀದಿಗೆ ಬರ್ತದೆ. ನಮ್ಮ ಬಾವು ಬಡ್ಡೆ ಇದನ್ಗೆ ಎಲ್ಲ ಗೊತ್ತು, ನಮ್ಮ ಮನೆದು ವಿಷಯ ಅಲ್ಲವ. ಎಲ್ಲನೂ ಕೂತ್ ನಿಂತ್ಕೊಂಡು ಊರಲ್ಲೆಲ್ಲ ಹೇಳ್ಕೊ ಬಂದಾಗ ನಾನು ನಾನು ಬರೀ ಬರೀ ಪಟೇಲ್ಕೆಗೆ ಚುನಾವಣೆ ನಿಂತ್ಕೋಬೇಕು ಅನ್ಕೊಂಡಿವ್ನಿ. ಅದ್ರ ಗತಿ ಏನು?
ಥೂ ನಿನ್ನ ಮಾತು ಬೆಂಕಿ ಇಕ್ಕ, ಮನೆನೇ ಕತ್ಕೊಂಡು ದಿಗಿ ದಿಗಿ ದಿಗಿನೇ ಉರಿತಾ ಕುಂತದೆ ಇವ್ನು. ನಿನ್ಗೇನು ಬಂದಿರೋದು ಕೇಳು ಮುಂಡೆ ಮಗನೇ. ನಿನ್ನಿಂದ ನನ್ನ ಮಗ ಊರ್ ಬಿಟ್ಟು ಹೋದ. ನಾನು ಅವತ್ತೇ ಬಡ್ಕೊಂಡೆ, ಇವಳು ಬೇಡ, ಇವಳು ನಮ್ಮ ಮನೆಗೆ ಬೇಡ, ಇವಳು ನಮ್ಮ ಮನೇಲಿ ಇರಕ್ಕಿಲ್ಲ ಅಂತ ನಾನು ಬಡ್ಕೊಳ್ಳಿ ಅವತ್ತೇ. ನನ್ನ ಮಾತು ಕೇಳ್ದೆ ನೀನು ಮದುವೆ ಮಾಡ್ಕೊ ಬಂದೆ. ನನ್ನ ಮಗನ ಕುಟೆ ಒಂದ್ ದಿವಸ ನ್ಯಾಯವಾಗಿರ್ಲಿಲ್ಲ ಅವಳು. ಓ ಏನು ಯಾವ ಥರ ಆಗ್ತಿದಿ ನೀನು?
ಅಷ್ಟು ಮಾತಾಡ್ರು ಅಷ್ಟೇಯ. ಈಗ ಅವ್ನು ಏನು ಹೇಳ್ತಿರೋದು, ಸಾಮಾನು ಸರಂಜಿ ಎಲ್ಲ ಅಲ್ಲಿಂದ ತಂದನಂತೆ, ಅಡುಗೆ ಪಡ್ಗೆ ಎಲ್ಲ ಅವನೇ ಮಾಡ್ತಾನಂತೆ. ಏನು ನಮ್ಮನೆ ಒಂದಿಷ್ಟು ಅಕ್ಕಿ ಬೇಕಾದ್ರೆ ಅವನು ಅವ್ನ ಕಡೆ ತರ್ಸ್ಕೊಳಕಾಯ್ತದೆ, ಕೂಣಿಸ್ಬಿಟ್ಟು ಒಂದು ನಾಲ್ಕು ಅಕ್ಕಿ ಕಾಳಿಂಗ ಹಾಕ್ಬಿಟ್ಟು ಕಳ್ಸಕ್ಕಾಯ್ತದೆ ಬಿಡು. ಕಳ್ಕೊಳ್ಳೋದೇನು, ಏ ಸುಮ್ಮನೆ ಇರಬೇಕು.
ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ ನಿಮ್ಮ ಕುಟೆ ಆ ಮುಟ್ಟೆ ಬಡ್ಕೊಂಡಾಳು, ಬಡ್ಕೊಂಡ್ ಬಡ್ಕೊಂಡು ನಾವು ಸಾಯ್ಬೇಕಾಯ್ತದ ಅಷ್ಟೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.